Hello everyone, welcome to Anushruthi Art Zone. ದೇವರ ಮನೆಯ ದೀಪಗಳು ಎಣ್ಣೆ ಜಿಡ್ಡಿನ ಜೊತೆಗೆ ಕೆಲವೊಂದು ಸಲ ಅರಿಶಿನ, ಕುಂಕುಮ ಎಲ್ಲ ಬಿದ್ದು ಮೆತ್ಕೊಂಡು ಬಿಟ್ಟಿರುತ್ತೆ ಅಲ್ವಾ? ಇದನ್ನು ಪೂರ್ತಿಯಾಗಿ ಹೇಗೆ ಕ್ಲೀನ್ ಮಾಡ್ಕೊಳೋದು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಎಣ್ಣೆ ಜಿಡ್ಡನ್ನು ಹೋಗ್ಸೋದಕ್ಕೆ ನೀವು ಅಂಗಡಿಯಿಂದ ಏನನ್ನೂ ತರೋದು ಬೇಡ, ಮನೆಯಲ್ಲಿರೋ ವಸ್ತುಗಳೇ ಸಾಕು. ಇದರಲ್ಲಿ ಮೇನ್ ನಿಮಗೆ ಬೇಕಾಗಿರೋವಂಥದ್ದು ಅಂದರೆ ರಂಗೋಲಿ ಪುಡಿ. ಇದಂತೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ಅಲ್ವಾ? ಒಂದು ಬೌಲ್ನಲ್ಲಿ ಎರಡು ಸ್ಪೂನ್ನಷ್ಟು ರಂಗೋಲಿ ಪುಡಿಯನ್ನು ಹಾಕ್ಕೊಳ್ಳಿ. ಈ ಪುಡಿ ತುಂಬ ಸಣ್ಣಗೆ ಇರಬಾರ್ದು, ಸ್ವಲ್ಪ ತರಿ ತರಿಯಾಗಿರೋವಂಥದ್ದಾದರೆ ಒಳ್ಳೆಯದು. ಇದರ ಜೊತೆಗೆ ಅರ್ಧ ಚಮಚ ಸೋಡಾ ಪುಡಿಯನ್ನು ಸೇರಿಸಿ, ಅಡುಗೆಗೆ ಬಳಸ್ತೀವಲ್ವ ಅದೇ ಸೋಡಾ. ಈಗ ಇದರ ಜೊತೆಗೆ ಒಂದೆರಡು ಚಮಚ ಹುಣಸೆ ಹಣ್ಣಿನ ರಸವನ್ನು ಸೇರಿಸ್ಕೊಳ್ಳಿ. ಈ ಪುಡಿಯನ್ನು ಸ್ವಲ್ಪ ನೀರಿನಲ್ಲಿ ಕಲಿಸ್ಕೋಬೇಕಲ್ವಾ, ಅದಕ್ಕಾಗಿ ಹುಣಸೆ ಹಣ್ಣಿನ ರಸನ ಸೇರಿಸ್ಕೋತಬೇಕು. ಈಗ ಇದೆಲ್ಲವನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳಿ. ನೋಡಿ, ಇದು ಆಲ್ರೆಡಿ ಸ್ವಲ್ಪ ಬುರುಗು ಬುರುಗು ಬರ್ತಾ ಇದೆ, ಸೋಡಾ ಪುಡಿ ಹಾಗೆ ಹುಣಸೆ ರಸ ಸೇರಿರೋದ್ರಿಂದ. ಜೊತೆಯಲ್ಲಿ ರಂಗೋಲಿ ಪುಡಿಯ ತರಿ ತರಿ ಅಂಶ ಕ್ಲೀನ್ ಮಾಡೋದಕ್ಕೆ ಈಸಿ ಆಗುತ್ತೆ. ಈ ಮಿಶ್ರಣವನ್ನು ಈಗ ದೀಪದ ಎಲ್ಲ ಭಾಗಗಳಿಗೂ ಹಚ್ತಾ ಹೋಗಿ. ನೋಡಿ, ಹೀಗೆ ದೀಪದ ಕೆಳಗಡೆ ಇಟ್ಟಿರೋ ಪ್ಲೇಟ್ನಲ್ಲಿ ಕೂಡ ಎಣ್ಣೆ ಬಸಿದು ಬಿಟ್ಟಿರುತ್ತೆ, ಅದಕ್ಕೂ ಈ ಮಿಶ್ರಣವನ್ನು ಚೆನ್ನಾಗಿ ಹಚ್ಚಿಡಿ. ಇದನ್ನು ಎಲ್ಲ ದೀಪಗಳು ಅದರ ಕೆಳಗಿನ ಪ್ಲೇಟ್ಗೆ ಈ ರೀತಿ ಎಣ್ಣೆ ಜಿಡ್ಡು ಯಾವುದೆಲ್ಲ ಆಗಿರುತ್ತಲ್ವ ಅದಕ್ಕೆಲ್ಲ ಮಿಶ್ರಣವನ್ನು ಚೆನ್ನಾಗಿ ಹಚ್ಚಿ ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡಿ. ನೀವು ಮನೆಯಲ್ಲಿ ಉಳಿದ ಎಲ್ಲ ಪಾತ್ರೆಗಳನ್ನು ತೊಳೆಯೋ ಅಷ್ಟು ಹೊತ್ತು ಬಿಟ್ಟರೆ ಸಾಕಾಗತ್ತೆ. ನೋಡಿ, ಎಲ್ಲವನ್ನು ಹೀಗೆ ಹಚ್ಚಿದ ನಂತರ ಇದನ್ನು ಮತ್ತೆ ಸ್ಕ್ರಬ್ಬರ್ನಲ್ಲಿ ಉಜ್ಜೋವಂಥ ಅವಶ್ಯಕತೆ ಕೂಡ ಇರೋದಿಲ್ಲ. ಸ್ವಲ್ಪ ಹೊತ್ತು ಹೀಗೆ ಬಿಟ್ಬಿಡಿ. ಆಮೇಲೆ ನೋಡಿ, ಹೀಗೆ ಕೈಯಿಂದಾನೇ ಸ್ವಲ್ಪವೇ ಉಜ್ಜುತ್ತಾ ಹೋದರೆ ಸಾಕು. ಈ ಮಿಶ್ರಣ ಹಚ್ಚಿರ್ತೀವಲ್ವ, ಅದರಲ್ಲಿರುವ ಹುಳಿ ಮತ್ತು ಸೋಡಾ ಪುಡಿಯ ಮಿಶ್ರಣ ಹಾಗೆ ರಂಗೋಲಿ ಪುಡಿ ತರಿ ತರಿಯಾಗಿರುತ್ತಲ್ವ, ಅದರಿಂದ ಎಲ್ಲ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ಇದಕ್ಕೆ ಸೋಪು, ಸೋಪಿನ ಪುಡಿ, ಪಾತ್ರೆ ತೊಳೆಯುವಂಥ ಲಿಕ್ವಿಡ್ ಆಗಲಿ ಅಥವಾ ಸ್ಕ್ರಬ್ಬರ್ ಏನೂ ಬೇಕಾಗಿಲ್ಲ. ಇಷ್ಟಾದ ಮೇಲೆ ನೋಡಿ, ಈಗ ಇದನ್ನು ನೀರಿನಲ್ಲಿ ಕ್ಲೀನ್ ಮಾಡ್ಕೋಬೇಕು. ಅಂದರೆ ಇದಕ್ಕೆ ಹಚ್ಚಿದ ಎಲ್ಲ ಮಿಶ್ರಣ ಹೋಗೋ ಹಾಗೆ ನೀರಿನಿಂದ ತೊಳಿಬೇಕು. ನೋಡಿ, ಎಷ್ಟೇ ಜಿಡ್ಡಾಗಿದ್ರೂ ಕೂಡ ನಾವಿಲ್ಲಿ ಸೋಪನ್ನು ಬಳಸಿಲ್ಲ, ಆದ್ರೂ ದೀಪಗಳೆಲ್ಲ ಪೂರ್ತಿಯಾಗಿ ಸ್ವಚ್ಛ ಆಗಿರುತ್ತೆ.
ನೋಡಿ, ಇಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ, ಸ್ವಲ್ಪವೂ ಎಣ್ಣೆ ಜಿಡ್ಡಿನ ಅಂಶ ಉಳಿದಿರೋಲ್ಲ. ಇದೇ ರೀತಿ ಉಳಿದ ಎಲ್ಲ ದೀಪಗಳು ಹಾಗೆ ಪ್ಲೇಟ್ಗಳನ್ನು ಕೇವಲ ನೀರಿನಿಂದಾನೇ ತೊಳೆದ್ರೆ ಸಾಕಾಗತ್ತೆ. ನೀವು ಈ ಐಡಿಯಾನ ಟ್ರೈ ಮಾಡಿ ನೋಡಿ, ಖಂಡಿತ ಆಶ್ಚರ್ಯ ಪಡ್ತೀರಾ. ಸ್ವಲ್ಪವೂ ಎಣ್ಣೆ ಜಿಡ್ಡು ಉಳಿದೇ ಇರೋ ಹಾಗೆ ದೀಪಗಳೆಲ್ಲ ಸ್ವಚ್ಛವಾಗುತ್ತವೆ. ನೋಡಿ, ದೀಪದ ಕೆಳಗಡೆ ಇಟ್ಟಿರುವಂತಹ ಈ ಪ್ಲೇಟ್ನಲ್ಲಿ ಎಣ್ಣೆ ಬಸಿದು ಬಸಿದು ಎಷ್ಟೊಂದು ಜಿಡ್ಡಾಗ್ಬಿಟ್ಟಿರುತ್ತೆ. ಆದರೆ ನೀವಿಲ್ಲಿ ನೋಡ್ತಾ ಇದ್ದೀರಾ, ಇದು ಕೂಡ ಪೂರ್ತಿಯಾಗಿ ಸ್ವಚ್ಛ ಆಗಿದೆ. ನೋಡಿದ್ರಲ್ಲ ಈ ಐಡಿಯಾ, ಸೋಪನ್ನು ಸ್ವಲ್ಪವೂ ಬಳಸದೆ ಎಣ್ಣೆ ಜಿಡ್ಡನ್ನು ಎಷ್ಟು ಈಸಿಯಾಗಿ ಹೋಗಲಾಡಿಸಬಹುದು ಅಂತ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಹಾಗಿದ್ರೆ ಖಂಡಿತ ಲೈಕ್ ಮಾಡಿ, ಬೇರೆಯವರೆಲ್ಲರ ಜೊತೆಗೆ ಶೇರ್ ಕೂಡ ಮಾಡಿ. ಇದೇ ರೀತಿಯ ಇನ್ನಷ್ಟು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲನ್ನು ನೋಡ್ತಾ ಇರಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋ ಜೊತೆ. Thanks for watching.